ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಶ್ರೀರಾಮಸೇನೆ ಕಾರ್ಯಕರ್ತರನ್ನ ಗಿಡಕ್ಕೆ ಕಟ್ಟಿ ಹಾಕಿ ಹೊಡೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಶ್ರೀರಾಮಸೇನೆ ಸಂಸ್ಥಾಪಕ ಅಧ್ಯಕ್ಷ pramodmutalik ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಬೆಳಗಾವಿಯ ಚನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ರು. ಇನ್ನು ಪ್ರತಿಭಟನೆಯ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ pramodmutalik, ಇದು ಸಂವಿಧಾನ ಬಾಹಿರ ಘಟನೆ. ಇಂಗಳಿ ಎಂಬ ಗ್ರಾಮದಲ್ಲಿ ಸೊಕ್ಕಿನಿಂದ ಮರಕ್ಕೆ ಕಟ್ಟಿ ಹೊಡೆದಿದ್ದಾರೆ. ಹೊಡೆಯಲು ಇದು ಪಾಕಿಸ್ತಾನವೋ ಅಫ್ಘಾನಿಸ್ತಾನವೋ ಎಂದು ಪ್ರಶ್ನೆ ಮಾಡಿದರು. ಅಲ್ಲದೆ ತಾಲಿಬಾನ್ ಮಾದರಿಯಲ್ಲಿ ಆಗುತ್ತಿರೋ ಈ ಘಟನೆಯನ್ನ ನಾವು ಖಂಡಿಸಬಾರದಾ ಎಂದು ಪ್ರಶ್ನೆ ಮಾಡಿದರು. ನಡೆದ ಘಟನೆಯನ್ನ ಡೈವರ್ಟ್ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ನಮ್ಮ ಹುಡುಗರ ಮೇಲೆ ಬೇರೆ ಬೇರೆ ಆರೋಪಗಳನ್ನ ಮಾಡಲಾಗ್ತಿದೆ. ಒಂದು ಕಂಬಕ್ಕೆ ಕಟ್ಟಿ ಹೊಡೆಯುತ್ತಾರೆ ಅಂದ್ರೆ ಅದು ಗಂಭೀರ ವಿಚಾರ. ಇದನ್ನ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಗಂಭೀರವಾಗಿ ತೆಗೆದುಕೊಳ್ಬೇಕು. ಸಾರ್ವಜನಿಕರಿಗೆ ರಕ್ಷಣೆ ಕೊಡಬೇಕಾದದ್ದು ನಿಮ್ಮ ಕರ್ತವ್ಯ. ಅದನ್ನು ಬಿಟ್ಟು ನೀವು ಹೊಡೆದವರಿಗೆ ಪ್ರೋತ್ಸಾಹ ಮಾಡ್ತಿದ್ದೀರಿ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಮಾತು ಕೇಳಿ ಬಚಾವ್ ಮಾಡೋದು ಪ್ರೋತ್ಸಾಹ ಮಾಡುವ ಕೆಲಸ ಮಾಡಿದರೆ ನಿಮ್ಮನ್ನ ಕಂಬಕ್ಕೆ ಕಟ್ಟಿ ಹೊಡೆಯುವ ಪರಿಸ್ಥಿತಿ ಬರುತ್ತದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ, ಹುಬ್ಬಳ್ಳಿ ಘಟನೆಗಳು ನೆನಪಿಸಿಕೊಳ್ಳಿ. ಇವರಿಗೆ ಎಲ್ಲಿಂದ ಬಂತು ಧೈರ್ಯ ಎಂದು ಪ್ರಶ್ನೆ ಮಾಡಿದ್ದಲ್ಲದೆ ಕಾಂಗ್ರೆಸ್ ಸರ್ಕಾರ ಅವರನ್ನ ಬಚಾವ್ ಮಾಡುವ ಪ್ರಕ್ರಿಯೆ ಮಾಡ್ತಿರೋದೇ ಈ ಜಿಹಾದಿ ಮನಸ್ಥಿತಿಗೆ ಕಾರಣ ಎಂದರು. ಗೋರಕ್ಷಕರು ಹಿಂದೂಗಳು ಎಂದೂ ಯಾವತ್ತೂ ಈ ಕೃತ್ಯ ಮಾಡುವವರಲ್ಲ. ಗೋರಕ್ಷಣೆ ಮಾಡುವವರು ಮರಕ್ಕೆ ಕಟ್ಟಿ ಹೊಡೆಯುವ ಧೈರ್ಯ ಎಲ್ಲಿಂದ ಬಂತು ಎಂದು ಪ್ರಶ್ನೆ ಮಾಡಿದರು. ಒಂದು ಎಚ್ಚರಿಕೆ ಕೊಡ್ತಿದ್ದೇನೆ, ಇನ್ನು ಮುಂದೆ ಈ ರೀತಿ ಮಾಡಿದ್ರಿ ಇನ್ನು ಹಿಂದೂ ಸಮಾಜ ಅದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಗೋ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ, ಆದರೂ ಲಾರಿಯಲ್ಲಿ ಗಾಡಿಗಳಲ್ಲಿ ರಾಜಾರೋಷವಾಗಿ ಗೋವುಗಳನ್ನು ತೆಗೆದುಕೊಂಡು ಹೋಗಲಾಗ್ತಿದೆ. ಪೊಲೀಸರು ಒಂದು ಆಕಳನ್ನಾದರೂ ಹಿಡಿದಿದ್ದಾರಾ ಎಂದು ಪ್ರಶ್ನೆ ಮಾಡಿದರು. ಕಾಂಗ್ರೆಸ್ ಹೇಳುವ ಮಾತು ಕೇಳಬೇಡಿ, ಕಾನೂನಿನ ಮಾತು ಕೇಳಿ. ನಮ್ಮ ಕಾರ್ಯಕರ್ತರು ರೌಡಿ ಶೀಟರ್ ಇರಬಹುದು, ಎಂತಹವರನ್ನ ಈಗ ರೌಡಿ ಶೀಟರ್ ಮಾಡಲಾಗ್ತಿದೆ ಅಂದರೆ ಅದಕ್ಕೆ ಬೆಲೆಯೇ ಇಲ್ಲದಂತಾಗಿದೆ.
ಕಲ್ಲಡಕ ಪ್ರಭಾಕರ್ ಭಟ್, ಪುಟೀಲ್ ಚಕ್ರವರ್ತಿ, ಸೂಲಿಬೆಲೆ ಇಂತಹ ಹಿಂದೂ ಕಾರ್ಯಕರ್ತರನ್ನ ರೌಡಿ ಶೀಟರ್ ಮಾಡಲಾಗ್ತಿದೆ. ಗಿಡಕ್ಕೆ ಕಟ್ಟಿ ಹೊಡೆದಿದ್ದನ್ನ ಬಿಟ್ಟು ಉಳಿದಿದ್ದನ್ನೆಲ್ಲ ಹೇಳ್ತಿದ್ದೀರಿ. ಹಿಂದೂ ಮುಸ್ಲಿಂ ಎಲ್ಲರೂ ಹೊಡೆದಿದ್ದಾರೆ ಅಂತ ಹೇಳ್ತೀರಿ. ಇದು ನಿಮ್ಮ ಘನತೆ ಉಳಿಸುವಂತಹದ್ದಲ್ಲ. ಈ ಘಟನೆ ಇಡೀ ದೇಶಾದ್ಯಂತ ಚರ್ಚೆಯಾಗ್ತಿದೆ. ಅದನ್ನ ವಿಚಾರ ಮಾಡಿದ್ದನ್ನ ಬಿಟ್ಟು ಉಳಿದದ್ದನ್ನೆಲ್ಲ ಡೈವರ್ಟ್ ಮಾಡ್ತಿದ್ದಾರೆ. ಗೋವಿಗಾಗಿ ನಾವು ಸಾಯೋಕ್ಕೂ ಸಿದ್ಧ, ಗೋವಿನ ಸಲುವಾಗಿ ಸಾಯಿಸಲೂ ಸಿದ್ಧವಾಗಿದ್ದೇವೆ. ಸಾವಿರಾರು ವರ್ಷಗಳಿಂದ ಈ ನೆಲದಲ್ಲಿ ನಮಗೆ ಅನ್ಯಾಯವಾಗುತ್ತಿದೆ. ನಡೆದಾಡುವ ದೇವರು ಅಂತ ಗೋವನ್ನ ನಾವು ಕರಿತೀವಿ. ಕಾಂಗ್ರೆಸ್ ಸರ್ಕಾರ ಸುಧಾರಿಸಿಕೊಳ್ಳದಿದ್ರೆ ಹಿಂದೂ ಸಮಾಜ ಸಿಡಿದೇಳುತ್ತೆ ಎಂದು ಮುತಾಲಿಕ್ ಎಚ್ಚರಿಸಿದರು. ಬಳಿಕ ಡಿಸಿಗೆ ಮನವಿ ಸಲ್ಲಿಸಿ ಇಂಗಳಿ ಚಲೋ ಕರೆ ನೀಡಿದ ಪ್ರಕಾರ ಇಂಗಳಿ ಗ್ರಾಮಕ್ಕೆ ತೆರಳುತ್ತಿದ್ದ ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಹಾಗೂ ಶ್ರೀರಾಮ ಸೇನೆ ಸಂಸ್ಥಾಪಕ ಅಧ್ಯಕ್ಷ pramodmutalik ಅವರನ್ನ ಪೊಲೀಸರು ವಶಕ್ಕೆ ಪಡೆದರು.
ನೀವರೇ ಎತ್ತಪ್ಪ. ಏ ಹತ್ರ ಹತ್ರ ಏ ತಮ್ಮ.